ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ತುಂಬ ದಿನ ಆದಮೇಲೆ ನಾವು ಶಾಪಲ್ಲಿ ಕ್ರೀಮ್ಸು ಮತ್ತು ಸೋಪ್ ಸ್ಟಾಕ್ ಬಂದಿದ್ದು ವಿಡಿಯೋ ಮಾಡ್ತಾ ಇದ್ದೀವಿ. Because ಇಷ್ಟು ದಿನ ನಾವು ಆಫ್ಲೈನಲ್ಲಿ ಮತ್ತು ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಏನಿರ್ತಾರೆ ಅವ್ರದ್ದು ಆರ್ಡರ್ ಹ್ಯಾಂಡಲ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಅದಕ್ಕೆ ಯಾವುದೋ ಹೊಸ ಅಪ್ಡೇಟ್ ಆಗಲಿ, ಸ್ಟಾಕ್ ಅಪ್ಡೇಟ್ ಆಗಲಿ ಯಾವುದೋ ಚಾನಲಲ್ಲಿ ಹಾಕ್ತಾ ಇರಲಿಲ್ಲ. ಸೊ ಇವಾಗ ಸ್ಟಾಕ್ ಬಂದಿದೆ ಮತ್ತು ಆನ್ಲೈನು ತಗೋಬೇಕು, ಎಕ್ಸ್ಟ್ರಾ ನ್ಯೂ ಕಸ್ಟಮರ್ಸು ತಗೋಬೇಕು ಅಂತ ಅನ್ಸಿದ್ರಿಂದ ಆ, ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಸ್ಟಾಕ್ ಏನು ಅಪ್ಡೇಟ್ ಕೊಡ್ತಾ ಇದ್ದೀನಿ ಅಂದರೆ ಸೋಪ್ಸು. ತುಂಬ ಜನ ಕೇಳ್ತಾ ಇರ್ತೀರಾ, ನಿಮ್ಮಲ್ಲಿ ಏನೆಲ್ಲ ವೆರೈಟೀಸ್ ಇದೆ ಅದನ್ನು ಶೇರ್ ಮಾಡಿ, ಸೋಪಲ್ಲಿ ಏನೆಲ್ಲ ವೆರೈಟೀಸ್ ಇದೆ ತೋರಿಸಿ ಅನ್ನೋದ್ರದ್ದೆಲ್ಲ ಕೇಳ್ತಾ ಇರ್ತೀರಾ. ಸೊ ಅದಕ್ಕಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟು ಸೋಪ್ ಬಂದು ಕೇಸರ್ ಸೋಪು. ನಮಗೆ ಯಾವಾಗಲಿಂದ ಡೇ ಆ್ಯಂಡ್ ನೈಟ್ ಕ್ರೀಮ್ ಜೊತೆಗೆ ಕೇಸರ್ ಸೋಪ್ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಕೇಸರ್ ಸೋಪ್ ಕೂಡ ಸ್ಟಾಕ್ ಅವೈಲಬಲ್ ಇದೆ. ಸೊ ನಿಮ್ಗೇನಾದರೂ ಬೇಕಂದರೆ ಕೇಸರ್ ಸೋಪು ನನಗೆ ನಾಳೆ ನನ್ನ ವಿಡಿಯೋ ಪೋಸ್ಟ್ ಮಾಡೋಷ್ಟರಲ್ಲಿ ನನಗೆ ಕೇಸರ್ ಸೋಪ್ ಸ್ಟಾಕ್ ಕೂಡ ಬಂದಿರುತ್ತೆ. ನಿಮಗೆ ಬೇಕಂದರೆ ನೀವು ಬುಕ್ ಮಾಡ್ಕೋಬೋದು. ಕೇಸರ್ ಸೋಪ್ ಯೂಶುವಲ್ ಆಗಿ ನೀವು ಡೇ ಆ್ಯಂಡ್ ನೈಟ್ ಕ್ರೀಮ್ ಜೊತೆಗೆ ಏನು ಬುಕ್ ಮಾಡ್ತಾಯಿದ್ರಿ ಅದೇ ಸ್ಟಾಕ್ ಬರುತ್ತೆ. ನೀವು ಬೇಕಿದ್ರೆ ಅದನ್ನು ಬುಕ್ ಮಾಡ್ಕೋಬೋದು. ಸೊ ಹೊಸದಾಗಿ ನಾವು ಇಂಟ್ರೊಡ್ಯೂಸ್ ಮಾಡಿರೋದು ಮಂಜಿಸ್ಟಾ ಸೋಪ್ ಅಂತ. ಸೊ ಇದು ಸ್ಪೆಷಲಿ ಪಿಗ್ಮೆಂಟೇಷನ್ ಅಥವಾ ಬಂಗು ಅಂತ ಏನು ಹೇಳ್ತಾರೆ ಅದರ ಮಾರ್ಕ್ಸ್ಗೆ ಇದು ಬೆಸ್ಟಾಗಿ ವರ್ಕ್ ಮಾಡುತ್ತೆ. ಇದೆಲ್ಲ ಹರ್ಬಲ್ ಸೋಪ್. ನಿಮಗೆ ಕ್ವಾಂಟಿಟಿ ಕೂಡ ತುಂಬ ದಪ್ಪ ಬರುತ್ತೆ, ನೋಡ್ಬೋದು ಇಷ್ಟು ದಪ್ಪ ಇದೆ ಕ್ವಾಂಟಿಟಿ. ಸೊ ವರ್ತ್ ಅಂತ ಅನ್ಸುತ್ತೆ ನೀವು ಕೊಡುವಂಥ ಅಮೌಂಟಿಗೆ. ಸೊ ಮಂಜಿಷ್ಟ ಅಂದರೆ ಮಂಜಿಷ್ಟದ ಸ್ಕಿನ್ ಅಥವಾ ಬ್ಯೂಟಿ ಬೆನಿಫಿಟ್ಸ್ ಏನಿದೆ ಅನ್ನೋದನ್ನ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ನಿಮ್ಗೆ ಆರಾಮಾಗಿ ಎಲ್ಲ ಡೀಟೇಲ್ಸು ಸಿಕ್ಬಿಡುತ್ತೆ. ಸೊ ಮಂಜಿಷ್ಟ ಸೋಪ್ ಇದು. ಇದು ಎರಡು ತಗೊಂಡ್ರೆ ನಿಮ್ಗೆ ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ, ಒಂದು ತಗೊಂಡ್ರೆ ನಿಮಗೆ ಸ್ವಲ್ಪ ಪ್ರೈಸು ವೇರಿ ಇರುತ್ತೆ. ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಆರ್ಡರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದರಲ್ಲಿ ಮೇನ್ಲಿ ಪಿಗ್ಮೆಂಟೇಷನ್ ಅಥವಾ ಹೈಪರ್ ಪಿಗ್ಮೆಂಟೇಷನ್ ಏನಿರುತ್ತೆ ಅದಕ್ಕೆ ಬೆಸ್ಟಾಗಿ ವರ್ಕ್ ಆಗುತ್ತೆ. ಆ, ಮತ್ತೆ ಪಿಂಪಲ್ ಮಾರ್ಕ್ಸು, ಸ್ಕಾರ್ಸು ಅಥವಾ ನಿಮಗೆ ಓಪನ್ ಪೋರ್ಸ್ ಸಮಸ್ಯೆ ಇದೆ ಅಥವಾ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಸ್ ಇದೆ ಅಥವಾ ಸ್ಕಿನ್ನಲ್ಲಿ ಯಾವುದೇ ರೀತಿ ಮಾರ್ಕ್ಸ್ ಇದೆ ಅಂದರೂ ಕೂಡ ಆ, ಈ ಸೋಪನ್ನು ಯೂಸ್ ಮಾಡೋದ್ರಿಂದ ಕ್ರಮೇಣ ನಿಮ್ಮ ಸ್ಕಿನ್ ಲೈಟರ್ ಆಗ್ತಾ ಹೋಗುತ್ತೆ ಮತ್ತು ನಿಮ್ಮ ಸ್ಕಿನ್ ಮಾರ್ಕ್ಸ್ ಎಲ್ಲ ಲೈಟರ್ ಶೇಡ್ಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ಬಂದು ಮಂಜಿಷ್ಟ ಸೋಪು, ಓಕೆನಾ. ಸೊ ನೆಕ್ಸ್ಟ್ ಬಂದು ಹನಿ ಸೋಪು. ಈ ಹನಿ ಸೋಪ್ನ ನಾನು ಸ್ಟಾರ್ಟಿಂಗ್ ನಾನು ಕ್ರೀಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ನನಗೆ ಈ ಸ್ಟಾಕ್ ಬಂದಿತ್ತು. ಕ್ರಮೇಣ ಇದು ಸ್ಟಾಕ್ ಬರೋದು ಸ್ವಲ್ಪ ಸ್ವಲ್ಪ ವೇರಿ ಆಯಿತು, ನಾನು ಅದಕ್ಕೆ ಇದನ್ನು ಸ್ಟಾಪೇ ಮಾಡಿದ್ದೆ. ಬಟ್ ಇವಾಗ ಸ್ಟಾಕ್ ಬಲ್ಕಾಗಿ ಸಿಗ್ತಾ ಇದೆ. ಸೊ ಅದಕ್ಕಾಗಿ ಹನಿ ಸೋಪ್ಗೆ ತುಂಬ ಜನ ಕಸ್ಟಮರ್ಸ್ ಇರೋದ್ರಿಂದ ಹನಿ ಹನಿ ಸೋಪ್ನ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಸೊ ಹನಿ ಸೋಪ್ ಬಂದು mainly for sun burn, sun tan ಇದಕ್ಕೆಲ್ಲ. ಮತ್ತು ನೀವೇನಾದರೂ ತುಂಬ ಹೆವಿ ಟ್ರಾವೆಲಿಂಗ್ ಮಾಡಿ ಟ್ಯಾನ್ ಆಗಿರ್ತೀರಾ ಅಥವಾ ನಿಮ್ಮ ಸ್ಕಿನ್ ಶೇಡ್ನ one or two shades improve ಮಾಡ್ಕೋಬೇಕು ಮತ್ತು ರೆಗ್ಯುಲರ್ ಯೂಸ್ಗೆ ಮೈಲ್ಡ್ ಹಾಗೆಯೇ ಏನು ನ್ಯಾಚುರಲ್ ಬೇಸ್ ಇರುವಂಥ ಸೋಪ್ ಹುಡುಕ್ತಾ ಇದ್ದೀರಾ, ಕೆಮಿಕಲ್ ಫ್ರೀ ಶೋ ಸೋಪ್ನ ನೀವು ಸರ್ಚ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಬೆಸ್ಟ್ ಆಪ್ಷನ್ ಹನಿ ಸೋಪ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ, hundred percent natural herbal soap ಆಗಿರುತ್ತೆ. ಸೊ ನಿಮಗೆ ಹನಿ ಸೋಪ್ ಅಥವಾ ಮಂಜಿಷ್ಟ ಸೋಪ್ ಅಥವಾ ಕೇಸರ್ ಸೋಪ್. ಮತ್ತು ನಾವು ಇನ್ನೊಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಿ ಮಾಡಿದ್ದೀವಿ, ಪಕ್ಕದಲ್ಲಿ ನಾನು ಪಿಕ್ ಅಟ್ಯಾಚ್ ಮಾಡಿರ್ತೀನಿ. ಸೊ ಇದು ಕೊರಿಯನ್ ಸೋಪ್ ಅಂತ ಹೇಳಿ. ಸೊ ಇದರಿಂದ ನಿಮಗೆ ಕೊರಿಯನ್ ಸ್ಕಿನ್ ಹೇಗೆ ಕ್ರಿಸ್ಟಲ್ ಕ್ಲಿಯರ್ ಇರುತ್ತೋ ಅದೇ ಥರ ಈ ಸೋಪ್ ಯೂಸ್ ಮಾಡಿದರೆ ಕೂಡ ಕ್ರಿಸ್ಟಲ್ ಕ್ಲಿಯರ್ ಆಗಿ ಸ್ಕಿನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಸೋಪನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ನಿಮಗೆ ಈ ನಾಲ್ಕು ಸೋಪಲ್ಲಿ ಯಾವುದೇ ಬೇಕಿದ್ದರೂ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಪ್ರೈಸ್ ಡೀಟೇಲ್ಸ್ ತೊಗೊಂಡು ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮ್ಮ ಸೋಪ್ ಬಂದು three to five working days ಒಳಗಡೆ ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟೇ. ಇದ್ರ ಜೊತೆಗೆ ಡೇ ಆ್ಯಂಡ್ ನೈಟ್ ಕ್ರೀಮ್ ಸಿಗುತ್ತಾ ಅಂತ ತುಂಬ ಜನ ಕೇಳ್ತಾರೆ. ಎಸ್, ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ರೆಗ್ಯುಲರ್ ಸ್ಟಾಕ್ಸ್ ಇರುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ನೋಡಿಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ಹೋಲ್ಸೇಲರ್ಸ್ ಅಂದರೆ ಇವಾಗ ಐದು ಸೆಟ್ಟು ಹತ್ತು ಸೆಟ್ಟು ತೊಗೊಂಡು ಸೇಲ್ ಮಾಡೋರು ಕೂಡ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಪಾರ್ಲರ್ ಇಟ್ಟಿರ್ತೀರಾ ಅಥವಾ ನಿಮ್ಮ ಗ್ರೂಪ್ ಆಫ್ ಪೀಪಲ್ಗೆ ಸೆಂಡ್ ಮಾಡೋದಕ್ಕೆ, ಅಥವಾ ನೀವು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಆಫೀಸ್ ಸ್ಟಾಫ್ ಎಲ್ಲ ಒಟ್ಟಿಗೆ ತಗೊಳ್ಳೋರು ಅಂಥವರೆಲ್ಲ ಇರ್ತೀರಾ. ಸೊ ಅಂಥವ್ರಿಗೆ ಒಂದಷ್ಟು ಕನ್ಸೆಷನ್ ಕೂಡ ಇರುತ್ತೆ. ಅಂದರೆ ಒಂದು ಹತ್ತು ಸೆಟ್ಟು ಆ ಥರ ತಗೋತೀರಾ ಅನ್ನೋರಿಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಇರುತ್ತೆ. ಅವರು ಸಪ್ರೇಟಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಎಸ್, ಇಷ್ಟೇ ಅಪ್ಡೇಟ್. ಸೋಪ್ದು ಕ್ರೀಮ್ದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಸೋಪ್ ಇದರಲ್ಲಿ ಯಾವುದೇ ಬೇಕಂದ್ರೂ ಕ್ರೀಮ್ಸ್ ಜೊತೆಗೆ ಬುಕ್ ಮಾಡಿಕೊಂಡ್ರೆ ಶಿಪ್ಪಿಂಗ್ ಚಾರ್ಜಸ್ ಫ್ರೀ ಇರುತ್ತೆ. ಸಪ್ರೇಟ್ ಬುಕ್ ಮಾಡಿಕೊಂಡ್ರೆ ಸಪ್ರೇಟ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ನಿಮ್ಗೆ ಯಾವ ಥರ ಬೇಕು ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you, thanks for watching. ನಮಸ್ಕಾರ.